ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನಾನು ದರ್ಗಾಕ್ಕೆ ಹೋಗ್ಬಂದು ಚಹಾ ಎಲ್ಲ ಕುಡಿದ್ರಿ. ಇದು ಉಳ್ಳಾಗಡ್ಡಿ ಸೊಪ್ಪು ರೀ. ಅದು ಉಳ್ಳಾಗಡ್ಡಿ ಸೊಪ್ಪು ಎರೆ ಹೊಲ್ದಾಗಿಂದ ಏನ್ರಿ ಇದು ಭಾಳ ಮಣ್ಣು ಮಣ್ಣಾಗೈತಿ. ಹಾಗಾಗಿ ಸ್ವಲ್ಪ ಹೊತ್ತು ನೀರಾಗ ಇಟ್ಬಿಡನ್ರಿ ಇದನ್ನು. ಇಲ್ಲಿ ಅನ್ನಕ್ಕೆ ಇಟ್ಟಾಡ್ರಿ. ಅಲ್ಲಿ ಆಲೂಗಡ್ಡೆ ಪಲ್ಯ ಅದು.
ಹ್ಞೂ.
ಇದು ಪಾಲಕ್ ರೀ, ಇದೊಂದು ಸ್ವಲ್ಪ ತೊಳೆದಿಡನ್ರಿ. ಪಾಲಕ್ ಬಜ್ಜಿನೂ ಮತ್ತು ಅವಲಕ್ಕಿ ಮಾಡೋಣ ರೀ ನಾಷ್ಟಾಕ್ಕೆ. ಪಾಲಕಿನ ಬಜ್ಜಿ ಚಲೋ ಆಕಾವಂತ್ರಿ. ಅದಕ್ಕೆ ಆರಿಪ ಮಾಡಿ ಮಾಡಿ ಮಾಡಾಕತ್ತ ಒಂದೆರಡು ಮಾಡ್ತೀನಿ ರೀ. ಜೋಡಿ.
ಏನು ಮಾಡತ್ತಿ ಮಮ್ಮಿ ಈಗ?
ಪಾಲಕ್ ಬಜ್ಜಿ ಮಾಡತ್ತೀನಿ ನಾನು.
ಪಾಲಕ್ ಮಾಡತ್ತಿ?
ಹಾಂ, शाम लोग नहीं करती क्या तू?
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
ನಮಗೆ ಕಮೆಂಟ್ ಮಾಡಾಕತ್ತಿದ್ರಿ, ಏನಪ್ಪ ಅಂತಂದ್ರೆ ನೀವು Meeshoದೊಳಗೆ ಇಷ್ಟೆಲ್ಲ ತರ್ಸಾಕತ್ತೀರಿ, ಅದು ನಮಗೊಮ್ಮೆ ಎಲ್ಲ ತೋರಿಸ್ರಿ, ಏನು ತಗೊಂದಿರಿ ನೀವು ಆರ್ಡ್ರ್ ಮಾಡಿ, ಚಲೋ ಬಂದವ ಇಲ್ಲ, ಒಳ್ಳೆ ಕ್ವಾಲಿಟಿ ಬಂದವ ಇಲ್ಲ ಅಂತೇಳಿ ನಮಗೂ ಒಂದು ಸ್ವಲ್ಪ ತೋರಿಸ್ರಿ ಅಂತಂದು ಹೇಳಿ ಕಮೆಂಟ್ ಮಾಡಿದ್ರಿ. ಹಾಗಾಗಿ ನಾವು ಇಲ್ಲಿವರೆಗೂ ಅಂದ್ರೆ ಇಲ್ಲಿವರೆಗೂ ಅಂತಂದ್ರೆ ನಾವು ಫಸ್ಟಿಗೆ ಒಂದು ಯಾವಾಗೂ ನಾವು ತರ್ಸಿಲ್ಲ ರೀ. Meesho ಒಳಗೆ ನಾವು ಒಟ್ಟ ತರ್ಸಿಲ್ರಿ.
ಹ್ಞೂ.
ಹಾಂ, ನಾವು ತರ್ಸಿದ್ದು ಯಾವಾಗಪ್ಪ ಅಂತ ಹೇಳಿದ್ರೆ, ನಾನು ತರ್ಸಿದ್ದು ಏನಪ್ಪ ಅಂತ ಹೇಳಿದ್ರೆ, ಇದು ಆರಿಫ ಇದು ಮಾಡಿದ್ರಿ, ಆರ್ಡರ್ ಮಾಡಿದ್ಲಿ ಇದನ್ನ. ಆಕಿ ಬರ್ತಡೇ ಇದ್ದಾಗ ಒಬ್ರು ದುಡ್ಡು ಹಾಕಿದ್ರಿ ಆಕಿಗೆ. ಹಾಗಾಗಿ ಅಮ್ಮ ನಾನು ಆರ್ಡರ್ ಮಾಡ್ತೀನಿ ಅಂತಂದ, ಹ್ಞೂನ್ಮ ಅಂತ ಹೇಳಿ ಇದಾಯ್ತ್ರಿ. ಇದು ಅಷ್ಟನ ರೀ. ಇದನ್ನ ಆಕಿಗೆ ದುಡ್ಡು ಹಾಕಿದ್ರಿ, ಆವಾಗ ಆರ್ಡರ್ ಮಾಡಿ ಇದನ್ನ ತರ್ಸ್ಕೊಂಡ್ರಿ ಆಕಿ. ಇದೊಂದು ಇದು ಏನಂತ ಗೌನು, ಅನಾರ್ಕಲಿ ಗೌನ್ ಅಂತ್ರಿ ಅದು.
ಗೌನ್. ಅನಾರ್ಕಲಿ.
ಅರ್ಶಿ ಅಂದು ನೋಡಿರಲ್ರಿ ನೀವು, ಆಕಿದು ಒಂದು ಈ ಥರ ಆರ್ಡರ್ ಮಾಡಿದ್ರಿ ಆಕಿ.
ಈ ಥರ ಐತಿ, ಹೂವಿಂದ ಹೂವಿಂದ ಐತಿ.
ಹೂವಿಂದ ಐತಿ, ಆಕಿ ಸಿಗ್ಲಿಲ್ಲ ರೀ ನಮ್ಗೆ, ಆಕೆಲಿ ಟಾಳಿನ. ಹಾಗಾಗಿ ಇದು ಒಂದು ಸಾರಿ ನಾನು ಇದನ್ನ ಆರ್ಡರ್ ಮಾಡಿದ್ದೆ ನೋಡ್ರಿ ನಾನು. ಇದ್ರಾಗಿಂದ ಬ್ಲೌಸ್ ಇದು ಇದು ರೀ, ಈ ಸಾರಿ ರೀ. ಇದು ಚೆನ್ನಾಗಿ ಬಂದೈತ್ರಿ. ಇದು 400 ರೂಪಾಯಿನ ಎಷ್ಟೋ ಕೊಟ್ಟಿದ್ರಿಪ್ಪ ಇದು. ನಮ್ಮ ಆಶಾ ಆಫರ್ ಒಂದು ಮಾಡಿದ್ರಿ, ಅವ್ರದ್ದು ಕಲರ್ ಚೆನ್ನಾಗಿತ್ತು, ನಂದು ಪಿಂಕ್ ಕಲರ್ ಇತ್ತು. ಅದ್ರೊಳಗೆ ಎರಡ ಎರಡು ಕಲರ್ ಇದ್ವು, ಅವ್ರು ಆ ಕಲರ್ ಮಾಡಿದ್ರು, ನಂದು ಈ ಕಲರ್ ಮಾಡಿದ್ರಿ. ಇದೊಂದು ಸೀರೆ, ಇದು ಚೆನ್ನಾಗಿ ಬಂದೈತೆ ನೋಡ್ರಿಪ್ಪ. ಇದ್ರೊಳಗಂತೂ ಏನು ಎರಡನೇ ಮಾತಾ ಇಲ್ರಿ ಇದು. ನಾವು ಅದು ಕೊಟ್ಟಂಥ ದುಡ್ಡಿಗೂ ಈ ಸೀರೆ ಇದ್ದದಕ್ಕೂ ಕರೆಕ್ಟ್ ಐತ್ರಿ. ಸ್ವಲ್ಪ ಮುಂದೆ ಹೋಗಿತ್ತಲ್ಲ ಚೆನ್ನಾಗಿ.
ಇದು ಮಮ್ಮಿ ಸೀರೆ.
ಇದು ಸೊಪ್ಪೆ ಅಪ್ಪನ ಮದಿ ಮುಂದಮ್ಮ.
ಅವಾಗ ಆರ್ಡ್ರ್ ಮಾಡಿದ್ದಲ್ಲ ಇದು?
ಹ್ಞೂ, ಇದು ಅವಾಗ ಆರ್ಡರ್ ಮಾಡಿದ್ದು, ಹಳದಿ ಸೀರೆ ಬೇಕು ಅಂತಂದಾಗ.
ಹೌದು.
ಅದೇ.
ಎಲ್ಲರೂ ಹಳದಿ ಹಳದಿ ಆಗಿದ್ವಲ್ಲ ಅವತ್ತು.
ಹ್ಞೂ, ಚಂದಾಗಿತ್ತಾವ ತುಟ್ಟಾಗ, ಹೌದಿಲ್ಲ?
ಚಂದ ಐತಿ. ಹ್ಞೂ, ಮಸ್ತಾಗಿತ್ತು.
ಬೇಕಾದ್ರೆ ಒಂದೊಂದು ಫೋಟೋ ಇದ್ವು ಅಂದ್ರೆ ಹಾಕಮ್ಮ, ಹೌದಿಲ್ಲ?
ಹ್ಞೂ.
ನಿನ್ನ ಹುಟ್ಟಿದ್ವು, arishiya ಹುಟ್ಟಿದ್ವು, ಇದ್ರ ಫೋಟೋ ಇದ್ವು ಅಂತ ಹೇಳಿದ್ರೆ ಒಂದ್ ವೇಳೆ ಹಾಕಿಡನ್.
ಹ್ಞೂ ಹ್ಞೂ.
ಇದು ಬ್ಲೌಸ್ ನಮ್ಮ ಸಹನ ಹೊಲ್ದಿದ್ರಿ, ತೋರ್ಸೀನಿ ನಾನು ಮೊದಲು, ಆದ್ರೆ ಇನ್ನೊಮ್ಮೆ ತೋರಿಸ್ತೀನಿ ನೋಡ್ರಿ. ಇದು ಬ್ಲೌಸ್ ರೀ.
ಇವು ಎರಡು ಸೀರೆ ಮಾತ್ರ ನಾನು ಆರ್ಡ್ರ್ ಮಾಡಿದ್ದು. ಮತ್ತು ಇನ್ನೊಂದು ಮಾಡ್ಯಾಡ್ರಿಪ್ಪ, ನಮ್ಮ ಮಗಳು ಮಾಡ್ಯಾಡ್ರಿ ಇನ್ನೊಂದು, ನಮ್ಮ ಆರಿಫ ರೀ. ಯಾಕಂತ ಹೇಳಿದ್ರೆ ಅದು ಸಸ್ಪೆನ್ಸ್ ಐತ್ರಿ. ಆಕಿ ನನಗೆ ಆರ್ಡ್ರ್ ಮಾಡ್ಯಾಡ್ರಿ ಸಾರಿ ರೀ. ಅಮ್ಮ ಇರ್ಲಿಮ್ಮ ನನ್ನ ಕಡೆಯಿಂದ ಇದು ಅಂತಂದು ಆಕಿ ಉಟ್ಟಾಗನ ತೋರಿಸು ಅಂತೆ ಅಂತಿ ಅದನ್ನ ಸೀರಿನ ಅಂತಂದು ಇದು ಮಾಡಿಲ್ಲ. ನಾ ತಗೊಳ್ಳೋ ಅದೊಂದು ಅಂತ ಹೇಳಿದೆ. ಬೇಡ, ಅದೇನು ದೂರ ಇಲ್ಲ ಇಲ್ಲ, ಇವಾಗ ಸದ್ಯದೊಳಗೆ ಉಡ್ತಿ, ಅದನ್ನ ಉಟ್ಟಾಗನ ಹೇಳೋಣಂತ ಅಂದ್ಲ. ಆಯ್ತು ಬಿಡಮ್ಮ ಅಂತಂದು ಹೇಳಿದ್ರಿ. ಆಮ್ಯಾಕ ನನಗೊಬ್ರು ಕಮೆಂಟ್ ಮಾಡಿದ್ರು, ಇದು ರೀ ಆಂಟಿ ಐಸ್ ಕ್ರೀಮ್ ಅದು ಬ್ಯಾಸಿಗೆ ಬಂತು, ಐಸ್ ಕ್ರೀಮ್ ಅದು ಮಾಡಿವ್ರಂತ, ಇದನ್ನ Meesho ಒಳಗೆ ಆರ್ಡ್ರ್ ಮಾಡ್ರಿ ಅಂತ ಹೇಳಿದ್ರಿ. ಇದನ್ನ ತರಿಸಿದ್ದೆ ನೋಡ್ರಿ ನಾನು. ಇದು ಇನ್ನೊಂದು ಸೆಟ್ ಐತ್ರಿ, ಅಲ್ಲಿ ಕೆಳಗೈತಿ, ಒಂದು ತೋರಿಸಿದ್ರೆ ಸಾಕಂತ ನಾ ಇದೊಂದು ತೊಗೊಂಬಂದಿರಿ. ಇವು ಚೆನ್ನಾಗಿ ಬಂದವ್ರಿ, ಇವು ಮಸ್ತ್ ಬಂದವ್ರಿ. ಇಷ್ಟು ನಾನು ಆರ್ಡ್ರ್ ಮಾಡ್ದಂಥದ್ದು. ಆಮೇಲೆ ಕಡೆ ಇದೊಂದು ಆರ್ಡ್ರ್ ಮಾಡಿದ್ದೆ ನಾನು ಮಾಡಿದ್ದೆ.
ಇಷ್ಟ.
ಇಷ್ಟು ರೀ. ಇದು ಎಲ್ಲಿ ನಮಗೆ ಸಿಗ್ಲಿಲ್ಲ ರೀ, ಇದು ಇಷ್ಟು ಕರೆ ಹೇಳ್ಬೇಕಂತ ಹೇಳಿದ್ರೆ ಸಿಗ್ಲಾರ್ದಾಗ ಇದನ್ನ ನಮಗೊಬ್ರು ಹೇಳಿದ್ರು, ಅಯ್ಯೋ ಆಂಟಿ ಯಾಕೆ ಪೇಚಾಡ್ತೀರಿ, Meesho ಒಳಗೆ ಸಿಗ್ತೈತಿ, ನೀವು ಆರ್ಡ್ರ್ ಮಾಡ್ರಿ ಅಂತ ಹೇಳಿದ್ರೆ ಹ್ಞೂ ನಮ್ಮ ಅಂತ ಅಂದು ಇದನ್ನ ಆರ್ಡ್ರ್ ಮಾಡಿದ್ದೆ ನೋಡ್ರಿ ನಾನು.
ಹ್ಞೂ. ಆಮೇಲೆ ಇದು ಕೇಕಿನ ಸಾಮಾನು ರೀ ಎಲ್ಲ.
ಅದನ್ನ ಆರಿಪ ಹೇಳ್ತಾಳ್ರಿ, ಆಕಿ ಏನು ಆರ್ಡ್ರ್ ಮಾಡಿದ್ದ ಅಂತ ಹೇಳಂದ್ರೆ.
ಇದು ಕೇಕಿನ ಸಾಮಾನ.
ಆರಿಪ ಅವು ಒಂದು ಎರಡಾದ್ರೆ ನಾನು ಹೇಳ್ತಿದ್ನು ಅವನ್ನ, ಅವು ಒಂದು ತೆಕ್ಕಿ ಅದವ್ವ, ಇನ್ನೂ ಸ್ವಲ್ಪ ತೆಗ್ದೇನೆ ನಾವು ಅಷ್ಟು ತೆಗ್ದೆ ಅವನ್ನ ಆರ್ಡ್ರ್ ಮಾಡಿದ್ದು ಅಷ್ಟು ತೆಗ್ದೆ.
ಹ್ಞೂ. ಫಸ್ಟ್
ಹಾಂ,
ಇದು ಫಸ್ಟಿಗೆ ಆರ್ಡರ್ ಮಾಡಿದ್ದಿದ್ದು.
ಅದು ಚಂದ ಬಂದತ್ತಮ್ಮ ಅದು, ಅದು ನನಗೆ ಅದ ಹಿಡಿಸಿದ್ದು ನೋಡು.
ಇದಾ ಈ ಸರ.
ಹಾಂ, ಆಮೆ ಕಡೆ ಮಾಡಿದ್ದು ನೋಡು, ಅದು ಹೆಂಗೈತೆ ಕಲರ್.
ಹೌದು, ಇದು ಇದ್ರ ಸೆಟ್ ಇದು ಬಂದಿತ್ತು.
ಹ್ಞೂ, ಲಾಂಗ್ ಒಂದು, ಒಂದು ಇದು ಮಿನಿ ಒಂದು.
ಇದು ಬಂದಿತ್ತು. ಇದಕ್ಕೆ ಎಷ್ಟೇ ಕೊಟ್ಟಿದ್ದಲ್ಲ ಮಮ್ಮಿ?
250 ರೂಪಾಯಿ ಅನ್ಕೊಟ್ಟಿದ್ದಮ್ಮ.
ಇದಕ್ಕೆ ಇದೊಂದು ಸರ.
ಹ್ಞೂ ಹಾಂ.
ಆಮೇಲೆ ಇದೊಂದು ಮಾಡಿದ್ವಿ.
ಹ್ಞೂ, ಇದು ಒಂದು ಮಾಡಿದ್ವಿ, ಇದು 3 ಸೆಟ್ ಮಾಡಿದ್ವಿ ನಾ.
ಇದು ಮೂರು ಸೆಟ್, ನನಗೊಂದು, ಅರ್ಶಿಯ ಒಂದು, ಸಾರಿ ಅರ್ಶಿಯನ್ನೆಲ್ಲ ಹಾಳು ಮಾಡ್ಕೊಂಡ್ಲಿಕ್ಕಿ.
ಸಾನಿಯಾಗೊಂದು. ಹ್ಞೂ ಹಾಂ, ಇದು 3 ಸೆಟ್ ಮಾಡಿದ್ರಿ. ಕಿವ್ಯಾಗಿನೂ ಬಿಂದ್ಯಾರಿ, ಆಮೆ ಕಡೆ ಇದು.
ಅದ್ರ ಕಿವ್ಯಾಗೇನು ಇಲ್ಲದ ನೋಡಿ.
ಹಾಂ, ಒಂದು ದಿನ ಹಾಕೊಂಡಿಲ್ಲ ನಮ್ಮ ಮಾರಿಪ್ಪ ಇದನ್ನ ರೀ.
ಇದು ಹಾಕೊಂಡಿಲ್ಲ ರೀ.
ಹ್ಞೂ, ಹಾಕೊಂಡಿಲ್ಲ ರೀ ಈಕಿ.
ಆಮೇಲೆ ಇದು ಮತ್ತೊಂದು ಸೆಟ್ ಅಂತದ. ಅದು ಮುರ್ದಿತ್ತಲ್ಲ ಮಮ್ಮಿ,
ಹ್ಞೂ ಹಾಂ, ಅದು ನಡಕ್ಕೆ ಮುರಿದೈತ್ರಿ, ಆದ್ರೂ ಜಾಯಿಂಟ್ ಮಾಡೀವಿ. ಆಕಿ ಇಲ್ಲಮ್ಮ ಅದು ಡೊಂಕ ಡಿಸ್ಕ ಆಗೈತಿ, ಬೇಡ ನಾ ಇನ್ನೊಂದು ಮಾಡ್ತೀನಿ ಅಂತ. ಇದು ಆಗಲ್ಗೆ ಚೇಂಜ ಬಂತು ನೋಡ್ರಿ ಇದೊಂದು.
ಇದು ಚೇಂಜ್ ಬಂದೈತಿ, ಚಂದ ಐತಿ.
ಹ್ಞೂ
ಇದು ಸಸ್ತಾ ಐತಿ, ಇದ್ರಕ್ಕಿಂತ ಸಸ್ತಾ ಐತಿ.
ಹ್ಞೂ, ಸಸ್ತಾ ಇತ್ತದು ಹೌದು.
ಇದು ಎರಡು ಸೆಟ್ ಬಂದೈತಿ.
ಹ್ಞೂ, 2 ಸೆಟ್ ಬಂದ.
ಆಮೇಲೆ ಅದ್ರ ಕಿವ್ಯಾಗಿನು ಎರಡು ಸೆಟ್ ಅದ.
ಹ್ಞೂ, ಜುಮ್ಕಿ.
ಆಮೇಲೆ ಇದು ಬಾಹುಬಲಿ ಇಯರಿಂಗ್ಸ್.
ಹಾಂ, ಇವನ್ ತೊಗೊಂಡಿಲ್ಲ ಫಸ್ಟಿಗೆ ನಾ ಇವನ್ ತೊಗೊಂಡಿದ್ದಕ್ಕಿ.
180 ರೂಪಾಯಿ ತಗೊಂಡಿದ್ದೆ.
ಹಾಂ, ತೊಗೊಂಡಿದ್ಲ ರೀ. ಅದ್ರ ಜೊತೆ ಇವು ಬೇಕು, ಎಳಿ ಬೇಕಮ್ಮ ಅಂತಂದು ಎಳಿ ಆರ್ಡ್ರ್ ಮಾಡಿದ್.
ಹಾ, ಇದ್ರ ಜೊತೆನ ಬಂದಿದ್ದವು ಎಳಿ.
ಅದ್ರ ಜೊತೆನೇ ಬಂದವ ನಾವು.
ಹಾ, ಅದ ಇದಕ್ಕೆ ಹಾಕೇನ್ ನಾನು.
ಹಾಂ, ಅದ ಅಂತೀನಿ ನಾವು ಎಲ್ಲಿ ಹೋದ್ವ ಅಂತಂದು. ಅದಕ್ಕೆ ಹಾಕಿ ಏನೋ ಅದ್ರೊಳಗೆ ಇಟ್ಬಿಡು, ಅದ್ರೊಳಗೆ ಚಂದ ಕಾಣಿಸ್ತಾವ ಅವು.
ಹೌದು,
ಹ್ಞೂ, ಅವು ದೊಡ್ಡದಲ್ಲ, ಅವು ಚಂದ ಬಂದು ನೋಡ್ರಿಪ್ಪ. ಮತ್ತು ಅವು ಫೇಲ್ ಆಗಲಿಲ್ಲ ರೀ, ಹಾಕೊಂಡ್ಲ ಅಂತಂದ್ರೆ ಅಷ್ಟು ಚಂದ ಕಾಣಿಸ್ತಾವ್ರಿ ಅವು.
ಹೌದು, ಮಸ್ತ್ ಕಾಣ್ತೈತಿ.
ಹ್ಞೂ, ಅಷ್ಟು ಚಂದ ಬಂದ್ರಿ Meeshoದೊಳಗಿನೂ.
ಆಮೇಲೆ ಇದು
ಹ್ಞೂ, ಇವು Meeshoದೊಳಗನ ಇದು ಮಾಡಿದ್ರಿ ಈಕಿ ಅಂಗ್ರಿದು.
ಇದೊಂದು ಹಿಂಗೆ ಎಳಿ ಬರ ಹಿಂಗೆ
ಹ್ಞೂ, ಹಿಂದೆ ಎಡಿನೂ ಬರ್ತೈತ್ರಿ ಅದಕ್ಕೆ, ಮ್ಯಾಗುನು ಹಾಕೊಳಕ್ಕೆ ಬರ್ತೈತ್ರಿ ಅದು.
ಮ್ಯಾಗೇನು ಬರ್ತೈತಿ, ಮ್ಯಾಗಿನ.
ಈಕಿ ಮ್ಯಾಗ ಹಾಕೊಳಂಗಿಲ್ಲ ಏನ್ರಿ ಈಕಿ, ಹಿಂಗೆ ಹಿಂದೆ ಹೊಳ್ಳಿಸಿ ಹಾಕಿಂತೇನೆ ನೀನೇನು ಹಿಂದೆ ಹಿಂಗೆ ಹಾಕೊಂಡಿರ್ತೀಯ?
ಹಿಂದೆ ಹೊಳಿಸಿ ಚಂದ ಇತ್ತು ಸಪ್ಯಾಪದ ಮದ್ವೆಗೆ ಹಾಕೊಂಡಿದ್ದೆ.
ಹಾಂ ಹಾಂ ಕಿವ್ಯಾಗಿನ ನೋಡ್ರಿಪ್ಪ ಅವು ದೊಡ್ಡ ದೊಡ್ಡ ಸರದಂಗೆ ಕಾಣಕತ್ತವ್ರಿ ಅವು.
ಕಿವ್ಯಾಗಿನು. ಆಮೇಲೆ ಮತ್ತು ಇದು ಕಿವ್ಯಾಗಿನು.
ಐಕೆ ನಸ್ರಿನ ಮದ್ವೆ ಒಳಗೆ, ಇದು ಮದ್ವೆ ಒಳಗೆ ಅಂತೀನಿ ನೋಡ, ಓಪ್ನಿಂಗಿಗೆ
ಓಪ್ನಿಂಗ್ ಆರ್ಡರ್ ಮಾಡಿದ್ದೆ ಇದು.
ನಾನು ಹಾಕೊಂತೀನಮ್ಮ ಇದನ್ನ ಅಂಥೇಳಂದು ಅದು ಆರ್ಡ್ರ್ ಮಾಡಿದ್.
ಮತ್ತು arishiya ನಾನು ಹಾಕೊಂತೇನಲ್ಲ ಕೊಟ್ಟೆ ಆಕಿಗೆ.
ಅರ್ಶಿ ಹಾಕೊಂತೀನ ಅಪ್ಪ ನಾನು ಅಂದ್ಲ, ಹ್ಞೂ ಹಾಕ್ಯಾರವ ನೀನು ಅಂತ ಆಕಿಗೆ ಅದನ್ನು ಕೊಟ್ಲು.
ಈ ಸರ.
ಆಕಿ ಕಿವ್ಯಾಗಿನ ಹಾಕೊಂಡ್ಲು.
ಈ ಸರ.
ಅದು ಚಂದ ಬಂತಮ್ಮ. ಎಷ್ಟು ಕೊಟ್ಟಿದ್ದೆ ಅದಕ್ಕೆ?
ಸರ ಚಂದ. ಇದಕ್ಕೆ 180 ಕೊಟ್ಟಿದ್ದೆ.
120ನ?
ಇದಕ್ಕೆ ಹಾಂ 120.
ಹೌದೊಂದು ಕಿವ್ಯಾಗಿನೂ ಅದು ಸರ ಬಂದಿತ್ತು ರೀ.
ಆಮೇಲೆ ಇದೊಂದು.
ಇದು ಡೈಮಂಡ್ ನಕ್ಲೆಸ್ ಅಂತ ಮಾಡಿದ್ವಿ ವಿಡಿಯೋ. ಹಾಂ, ಚಂದ ಐತಿ ಇದು.
ಇದೊಂದು.
ಹಾಕ್ಕೊಂಡಿದ್ದಿಲ್ಲ ನೀನು ಇದನ್ನು?
ಹಾಕೊಂಡಿದ್ದೆ, ಸೀರೆ ಹಾಕೊಂಡಿದ್ನಲ್ಲ, ಅದ್ರ ಜೊತೆ ಕಿವ್ಯಾಗೇನು.
ಹಾಕೊಂಡಿದ್ದೇನ? ಚಂದ ಐತಿ. ಹ್ಞೂ ಹ್ಞೂ
ಆಮೇಲೆ ಅದ್ರದ್ದು ಬಿಂದಿ.
ಬಿಂದಿ ಅನ್ನೋದು.
ಆಮೇಲೆ ಮತ್ತಿದು ಆರ್ಡರ್ ಮಾಡಿದ್ವಲ್ಲ ಲೈಟ್. ಲೈಟ್ ಒಂದು.
ಹಾಕಿ ಇಲ್ರಿ ಅದನ್ನು ಹಂಗೆ ಇಟ್ಕೊಂಡು ಕೂತ್ಕೊಂಡು.
ಆಮೇಲೆ ಇದು ಡ್ರಿಲ್ ಮಷೀನ, ಏನಾದರೂ ಇದು ಮಾಡೋದು, ಕೇಕ್ ಬೇಕ್ ಮಾಡೋದು, ವಿಪ್ಪಿಂಗ್ ಕ್ರೀಮ್ ಬೇಕ್ ಮಾಡೋದು.
ಬೇಕಾಗಿತ್ತು ರೀ ಅವು.
ಆಮೇಲೆ ಇದು ಮ್ಯಾಟ್.
ಇವು ಮ್ಯಾಟ್ ಆರ್ಡ್ರ್ ಮಾಡಿದ್ವಿ. ಒಂದು ದೊಡ್ಡದೈತ್ರಿ, ಯೋಗಾಸನ ಮಾಡಕ್ಕೆ ಬೇಕಮ್ಮ ನನಗೆ, ಯೋಗಾಸನ ಮಾಡಕ್ಕೆ ಬೇಕಂತ ತರ್ಸ್ಯಾಳ್ರಿ. ಇದು ದೊಡ್ಡದ್ರಿ, ಅದೇ ಇಷ್ಟು ದೊಡ್ಡದೈತ್ರಿ ಇದು. ನನಗೆ ವ್ಯಾಯಾಮದ ಮಾಡಕ್ಕೆ ಬೇಕಮ್ಮ ಇದು ಅಂತಂದು ತರಿಸ್ಕೊರ್ವ ಅಂತ ಹೇಳಿದೆ ನಾನು. ಇದನ್ನು ತರಿಸಿದ್ರಿ, ದೊಡ್ಡದ್ರಿ ಇದು. ಇದು ನಾವು ಮಿನಿ ಕಿಚನ್ಗೆ ಅದು ಏನು ಯೂಸ್ ಮಾಡಿಲ್ಲ ರೀ, ಮಾಡಿಲ್ಲ ನಾವು.
ಇಲ್ಲ ಮಾಡಿಲ್ಲ.
ಯಾಕಂದ್ರೆ ಆಕಿಗೆ ಯೋಗ ಮಾಡಕ್ಕೆ ಬೇಕಮ್ಮ ನನಗಂದ್ಲ, ಆಯ್ತು ತಗೋರ್ವ ಅಂತಂದು ಹೇಳಿ ಅದಕ್ಕೆ ಇಟ್ಕೊಂಡಾಳ್ರಿ ಆಕಿ ಅದನ್ನು. ವ್ಯಾಯಾಮ ಮಾಡೋಕೆ ಅದು ಬೇಕಮ್ಮ ನನಗಂದ್ಲು, ಹ್ಞೂನ್ವ ಅಂತ ಹೇಳಂದು. ಇದು ಮಿನಿ ಕಿಚನಿಗೆ ರೀ ಇವು ಎರಡು ಸಣ್ಣ ರೀ ಇವು. ಇಷ್ಟಿಷ್ಟು ಅದ ನೋಡ್ರಿ, ಇಟ್ಟಿಟ್ಟಾರಿ ಇವು. ಇವು ಎರಡು ನೋಡ್ರಿ ಅಲ್ಲಿ ಹಂಗಾಗಿ ನೋಡ್ರಿ, ಇದನ್ನ ಮಾಡಿ ಮಾಡಿ ಇಡ್ತಾಳ ಅದ್ರ ಮೇಲೆ. ಇವು ಸಣ್ಣ ರೀ, ಅದು ದೊಡ್ಡದು.
ಆಮೇಲೆ ಇದು ಮಿನಿ ಕಿಚನಿಗೆ ಇದು ತರಿಸಿದ್ದೆ. ಇನ್ನ ಭಾಳ ಮಿನಿ ಕಿಚನಿಗೆ ತರಿಸಿದ್ದು.
ಮಿನಿ ಕಿಚನಿಗೆ ನೋಡ್ರಿ ಇನ್ನೂ ಇವು ಜಗ್ಗದವ್ರಿ ಇವು ಇನ್ನೂ ಇವು. ಆದ್ರೆ ಇವು ಆರ್ಡ್ರ್ ಮಾಡಿದ್ವು ಅಂತಂದು ಅಷ್ಟ ತೋರ್ಸಾಕತ್ತೀವಲ್ರಿ ನಾವು, ಹಂಗಾಗಿ ಅಷ್ಟ ತೆಗ್ದಾಡ್ರಿ ಆಕಿ. ಇವು ನೋಡ್ರಿ ಎಲ್ಲ ಆಕಳ ಕುರಿ ಎಲ್ಲ ಕೂಡ ಆರ್ಡ್ರ್ ಮಾಡಿದ್ವಿ ರೀ. ಒಮ್ಮೆ ಒಂದು ಪ್ಯಾಕೆಟ ಬಂದದ್ದು ರೀ ಅವು.
ಚಿರಾಪೆ, ಬೆಕ್ಕು, ನಾಯಿ, ಸಿಂಹ ಎಲ್ಲ
ಎಲ್ಲ ಕೂಡ ನೋಡ್ರಿ ಅವು ಹೆಂಗದ ರೀ.
ಹೂ ಎಲ್ಲ ಮಾಡಿದ್ದು. ಇದೆಲ್ಲ ಮತ್ತೆ ಇದ್ರೊಳಗೆ ತೆಗೆದಿಡ್ಬೇಕಲ್ವ.
ಆಮೇಲೆ ಕಡೆ ಇವೆಲ್ಲ ರೀ ಸಣ್ಣ ಸಣ್ಣ ಅದ ನೋಡ್ರಿ, ಇವೆಲ್ಲ ಆರ್ಡ್ರ್ ಮಾಡಿದ್ದು ರೀ ಇವು. ಇದು ಒಲಿ ರೀ ಇದು.
ಇನ್ನ ಜಗ್ಗಿ ಅದಾವು, 3-4 ಬಾಕ್ಸ್ ತುಂಬ್ಯಾವ.
ಅದೇ ರೀ, ಇವೆಲ್ಲ ಸ್ಟೀಲಿನವು. ಇವು ಮೊನ್ನೆ ಮಾಡಿ ತೊಳೆದಿಟ್ಟದ್ದಂತ ಇಷ್ಟ ಇಟ್ಟೆ ನಾನು ಇವನ್ನ. ಎಷ್ಟು ಇವು ಎಷ್ಟು ವಜ್ಜೆ ತಗೋತೈತೇನು ರೀ ಇದ್ರಾಗಂತೂ ಅಡಿಗೆ ಎಷ್ಟು ಇದಾಕೈತೆ ನೋಡ್ರಿ, ಮಸ್ತ್ ಆಗತ್ತೆ ರೀ ಮಾಡಕ್ರಿ.
ಆಮೇಲೆ ಇದು ನಮ್ಮ ಸಬ್ಸ್ಕ್ರೈಬರ್ ನಮಗೆ ಮೀಶೋದೊಳಗೆ ಆರ್ಡ್ರ್ ಮಾಡಿದ್ದು.
ಮೀಶೋಲಿಂತ ಆರ್ಡ್ರ್ ಮಾಡಿಸಿದ್ರಿ ಇದನ್ನು, ಸಬ್ಸ್ಕ್ರೈಬರ್ ಆರ್ಡ್ರ್ ಮಾಡಿಸಿದ್ರಿ ನಮ್ಗೆ ಇದನ್ನು ರೀ.
ಪ್ಲೇಟ,
ಹ್ಞೂ ರೀ, ಅವು ಚೆನ್ನಾಗಿ ಬಂದು ನೋಡ್ರಿ ಮತ್ತು ಮೀಶೋ ಒಳಗೆ ರೀ.
ದೊಡ್ಡ ತಾಟ.
ನಾನು ಯಾವಾಗಾರ ಫಂಕ್ಷನ್ ಅದು ಇದ್ದಾಗ ಯೂಸ್ ಮಾಡಿರ್ತೀನಲ್ಲ ರೀ, ಇದಾರಿ ಅದು. ಮತ್ತು ಹೊಳ್ಳಿ ನಾವು ಅದ್ರಾಗ ಹಾಕಿಟ್ಬಿಡ್ತೀವಿ ರೀ.
ರಂಜಾನ್ ಒಳಗೆ ಇದನ್ನ ತಗೊಂಡಿದ್ವಲ್ಲ ನಾವು ರಂಜಾನ್ ಒಳಗೆ.
ಹಾಂ ಹಾಂ, ರಂಜಾನ್ ಒಳಗೆಲ್ಲ ರಂಜಾನ್ ಮುಗಿಯೋವರೆಗೂ ಇದ ಇತ್ತು ರೀ ನಮ್ಮ ರೆಸಿಪಿ ಗಿಸಿಪಿ ಎಲ್ಲ ತೋರ್ಸಾಕ ಮಾಡಾಕ್ರಿ.
ಎರಡು ಬಟ್ಲ.
ಹಾಂ, ಅನ್ನ ಸಾರದು ಹಾಕಿಡೋದು.
ನೋಡ್ರಿ.
ಎರಡು ಬಟ್ಲ, ಆಮೇಲೆ ಬಟ್ಲಂಕರ ಒಂದು 12 ಅದಾವ ಇವು.
ಹೌದು, ಅವು ಜಾಸ್ತಿ ಬಂದಮ್ಮ ಅವು. ಸುರ್ಕುಂಬ ಕುಡಿಯೋಕೆ ಜಾಸ್ತಿ ಬೇಕಲ್ಲ, ಹಂಗಾಗಿ ನಮ್ಮ ಸಬ್ಸ್ಕ್ರೈಬರ್ ಏನು ಮಾಡ್ರೆ ಜಾಸ್ತಿನ ಆರ್ಡ್ರ್ ಮಾಡಿಬಿಟ್ರ ಅವನ್ನ. ಹ್ಞೂ, ಚಮಚೆ.
ಚಮಚೆ ಅವು ಎರಡು ದೊಡ್ಡ ಚಮಚೆ.
ಹ್ಞೂ.
ಇಷ್ಟು.
ಹಂಗೆ ರೀ, ಇಷ್ಟೆಲ್ಲ ಬಂದಿದ್ರಿ ಆರ್ಡ್ರಿ ಮೀಶೋದೊಳಗಿಂತನ ಬಂದಿದ್ರಿ.
ಇನ್ನ ಅದಾವ್ರಿಪ್ಪ. ಹಾಂ, ಅದು ಅದಲ್ಲ ಮಮ್ಮಿ.
ಇದು arishiya ಮಾಡಿದ್ಲಲ್ಲಮ್ಮ?
ಅದಲ್ಲ, ಆಕಿ ಯಾರಿಗ ಕೊಟ್ಟಾಳಂತವ ಅದು.
ಹಾಂ,
ಅಂತ ಸರ ನಂದದ, ನಾ ಸಿದ್ದಪ್ಪಜ್ಜ ಜಾತ್ರೆಗೆ ತಗೊಂಡಿದ್ದೆ.
ಹೌದು, ನಿಂತದ ಹೌದಿಲ್ಲ ಅದು. ಮತ್ತೆ ಹೊಳೆ ಸಿದ್ದಪ್ಪ ಜಾತ್ರೆ ಬಂತು.
ಹ್ಞೂ, ಇನ್ನೂ ಜಗ್ಗಿ ಅದಾವ್ರಿ, ಆದ್ರೆ Meeshoದೊಳಗೆ ಆರ್ಡ್ರ್ ಮಾಡಿದ್ದಲ್ಲ.
ಓಡ್ತೀನಿ. ಆಗಿದ್ ಮಾಡಿದ್ವಲ್ಲ ನೀವು.
ಹ್ಞೂ, ಅಲ್ಲ, ಅದು ಸಪ್ಯಾಪ ಕೊಟ್ಟಿದ್ದು.
ಇವು.
ಹ್ಞೂ, ಅದು ಸಪ್ಯಾಪ ಕೊಟ್ಟಿದ್ದು.
ಹ್ಞೂ ಹ್ಞೂ.
ಆಮೇಲೆ ಸರ ಅವೆಲ್ಲ ನಾನು ತೊಗೊಂಡಿದ್ದು.
ಇವೆಲ್ಲ.
ನಮ್ಮ ಮಮ್ಮಿ ರೊಕ್ಕದಲ್ಲೇ.
ಮತ್ತಿದು?
ಅದು ಇಲ್ಲಿ ಮೋದಿ ಅಂಕಲ್ ಬರ್ತಾರಲ್ಲ, ಅವ್ರ ಕಡೆ ತೊಗೊಂಡಿದ್ದು.
ಓಹೋ, ಹೌದೌದು.
ನೋಡ್ರಿಪ್ಪ, ನಾವು ಇಷ್ಟು ತಗೊಂಡು ಆರ್ಡ್ರ್ ಮಾಡಿದ್ವಿ ನೋಡ್ರಿ. ಇನ್ನು ಮಿನಿ ಕಿಚನು ಜಗ್ಗಿ ಅದಾವ್ರಿ ಇವು.
ಏನ್ ಮಾಡ್ತಿ ಬಿಡು, ಹೋಗ್ಲಿ ಆ ಕಡೆ ತೋರ್ಸಿವಲ್ಲ.
ಹ್ಞೂ.
ಆದ್ರೂ ಆರ್ಡರ್ ಮಾಡಿದ್ದು ಮಿನಿ ಕಿಚನ್ ಅಷ್ಟು ನಾವು ಆರ್ಡರ್ ಮಾಡಿದ್ವಿ ನೋಡ್ರಿ, Meesho ಒಳಗ ಆರ್ಡರ್ ಮಾಡಿದ್ರಿ. ಆಮೇಲೆ ಕಡೆ ಇನ್ನೊಂದು ಏನ ಅಂತಾರಲ್ಲ ಅದು, AMAZON ಏನ್ ಅಂತಾರಲ್ಲ, ಅದ್ರಾಗ ಒಂದ್ ಸ್ವಲ್ಪ ಮಾಡ್ಯಾಡ್ರಿ ಆಕಿ.
ಹ್ಞೂ. ಹಾಂ, AMAZON.
ಹಾ, ಅದ್ರೊಳಗೆ ಮಾಡಿದ್ವು ಅಂತ ಹೇಳಿದ್ರ ನಾನ್ ಸ್ಟಿಕ್ ಐತ್ ನೋಡ್ರಿ. ಅವ ಅಷ್ಟ.
ನಾನ್ ಸ್ಟಿಕ್, ಆಮೇಲೆ ಇದು ಗ್ಯಾಸ್ ಒಲಿ.
ಹ್ಮ್, ಅದಷ್ಟ ರೀ.
ಒಲಿ ಒಂದು ಕುಟ್ಟೋದೊಂದು.
ಉಳ್ಕಿದ್ವೆಲ್ಲ Meesho ಒಳಗ ಆರ್ಡರ್ ಮಾಡಿದ್ದು ರೀ, ಎಲ್ಲ Meeshoದೊಳಗ ಬಂದಿದ್ದು ರೀ.
ಮಮ್ಮಿ, ಮತ್ತು ನಮಗೆ ಒಬ್ರು ಕಮೆಂಟ್ ಮಾಡ್ಯಾರ ಅಂತಂದು ಇದೆಲ್ಲ ತರಿಸಿ ಹೌದಿಲ್ಲ ನಾವು.
ಹ್ಮ್. ಹ್ಞೂ ಹ್ಞೂ.
ಹ್ಞೂ, ಮತ್ತು
ಮತ್ತು ಫೋನ್ ಮಾಡಿನೂ ಹೇಳಿದ್ರಲ್ಲಮ್ಮ ನಮಗ, ತೋರಿಸ್ರಿ ಅಂತಂದ್ ಹೇಳಿದ್ರ ಅವ್ರ ಒಂದ್.
ಹ್ಞೂ ಹೇಳ್ಯಾರಿ. ಮತ್ತು ನೀವು Meeshoದವ್ರು ಏನಾದರೂ ಆಫರ್ ಇಟ್ಟರೇನ್ರಿ, ಇದೆಲ್ಲ ತರಿಸಿದ್ರಿ ಇದೆಲ್ಲ ಕೊಡ್ತೀರಿ
ಅಯ್ಯೋ, ಅದಕ್ ಮಾತ್ರ ಫುಲ್ ಖುಷಿ ಹಾಕಿದ್ವಿ ನಾವು ಅವ್ರ ಆಫರ್ ಗಿಫರ್ ಇಟ್ಬಿಟ್ರ.
ಅದಂತೀನಿ. ಇರ್ಲಾರ್ದು ಬರ್ಲಾರ್ದು ಎಲ್ಲ ಇಡ್ತಿದ್ವಿ ಇಲ್ಲಿ.
ಖುಷಿ ಬಾಗ್ ಹಾಕಿದ್ದೀರಿ. ಮತ್ ನಾವು ಹಂಗೇನಿಲ್ಲ ರೀಪ, ನಮಗಂತ ಅಂತವ್ ಯಾವ ಏನು ಬಂದಿಲ್ಲ ರೀ ನಮಗ.
ಹ್ಞೂ.
ನಾವ ಸ್ವಂತ ಆರ್ಡರ್ ಮಾಡಿದ್ವನ್ನ ನಾವು ನಿಮ್ಗ ತೋರ್ಸಾಕತ್ತಿ, ತೋರ್ಸಂತ ಹೇಳಿದ್ದಕ್ರಿ.
ಜಗ್ಗಿ ರೊಕ್ಕ ಖರ್ಚಾಗ್ಯಾವ ರೀ
ಹ್ಮ್, ಖರ್ಚು ಮಾಡ್ಯಾಡ್ರಿಪ್ಪ.
ಆರ್ಡ್ರ್ ಮಾಡಿ ಮಾಡಿ.
ಆರಿಪ್ಪ ರೀ ಹೇಳ್ಯಾಡ್ರಿ, ನೀನ್ ಆರ್ಡರ್ ಮಾಡಂಗಿಲ್ಲಮ್ಮ ಅಂತ ಹೇಳ್ಯಾಡ್ರಿ. ನೋಡನ್ರಿ, ನೀವು ಇರ್ತೀರಿ ನಾನು ಇರ್ತೀನಲ್ರಿ, ಅವಾಗ ಹೇಳ್ತೇನ್ರಿ ನನ್ನ ಮಕ್ಕಳದ್ರಿ. ಆಕಿನ ಹೇಳ್ಯಾಡ್ರಿ, ಆಕೆಂತೂ ಅಯ್ಯಪ್ಪ ಒಂದು ಹೆಜ್ಜೆ ಮುಂದೆ ಹೋಗ್ಯಾಡ್ರಿ ಅವ್ರ ಅಕ್ಕನ್ಕಿನ. ಅಮ್ಮ ನಾನು ರಂಜಾನ್ ಹಬ್ಬದಾಗ ನಾನು ಅಂಗಿನ ತಗೊಳಂಗಿಲ್ಲ ಅಂತ ಹೇಳ್ಯಾಡ್ರಿ. ನೋಡನ್ರಿ, ಡ್ರೆಸ್ ಹೇಳಾರಿ ಪೈಕಿ. ನೀನು ಹೇಳಿದಿ, ನೀನು ಹೇಳಿದಿ.
ಆಕೆ ಹೇಳಿಲ್ಲ, ನಾ ಹೇಳೀನಿ. ಆಕೆ ಹೇಳಿಲ್ಲ, ಆಕೆ ತಗೊಂತೀನಿ ಅಂದಾಳ.
ಆಕಿನ ಹೇರ ಕಟ್ ಅದೇನೋ ಈಗ ಬರ್ತಡೇ ಬಂತಲ್ಲ, ಅವಾಗ ಅಲ್ಲಿ ಹೋಗಿ ತೊಗೊಂಬರ್ತೀನಿ ಅಂತ, ನಸನ ಪರಮನಿ ಕಡೆ ಅದಾವ ಅಂತ ಅಲ್ಲಿ ಒಂದು ತೊಗೊಂಡ್ಬಿಡ್ತೀನಿ ಅಂತ ಹೇಳ ಆಕಿ.
ಹ್ಞೂ.
ನೋಡ್ರಿ, ಇಬ್ರು ಅಕ್ಕ ತಂಗಿನೂ ಹೇಳ್ಯಾರಿ, ರಂಜಾನ್ ಹಬ್ಬಕ್ಕೆ ನಾವು ಅರ್ಬಿ ಸನ್ಯಾಕ ಹೋಗಂಗಿಲ್ಲಮ್ಮ ಅಂತ ಹೇಳ್ಯಾರಿ. ನೋಡೋಣಂತ್ರಿ, ಅದು ರಂಜಾನ್ ಬರ್ಲ್ರಿ. ಈಗ ನೋಡ್ರಿ ಟೈಮ್ ಆಗಲ್ಗೆ 6:15 ಆತು. ದೇವ್ರ ದೀಪ ಹಚ್ಚಕತ್ತೀನಿ. ಆಕೆ ಆರಿಫ ಮಧ್ಯಾಹ್ನನ ಅಂದ್ರೆ 1 ಗಂಟೆ 1:30 ಆಗಿತ್ತು ಅಥವಾ 2 ಗಂಟೆ ಆಗಿತ್ತೋ ಗೊತ್ತಿಲ್ಲ ರೀ. ಅವ ಅಲ್ಲಿ ಮಠ ಅಂದ್ರೆ ನಾವು ಅದು ಕಮೆಂಟ್ ಮಾಡಿದಲ್ರಿಪ್ಪ Meeshoದೊಳಗೆ, ಆಮೇಲೆ ಕಡೆ AMAZON ಒಳಗೆ ಏನೇನು ಆರ್ಡ್ರ್ ಮಾಡಿದ್ರೆ ಅವನ್ನೆಲ್ಲ ತೋರಿಸ್ರಿ ಅಂತ ಹೇಳಂದ. ಅವೆಲ್ಲ ವಿಡಿಯೋ ಮುಗಿದ ತಕ್ಷಣ ಆಕೆ ಅವರಪ್ಪ ಬಂದಿದ್ರಿ, ಅವರ ಫೋನ್ ಹಿಡಿದ್ರಿ. ನಾನು ಆರಿಫ ಕೂಡಿ ಮಾಡುವಾಗ ರೀ ಆಮೇಲೆ ಕಡೆ ಕುಂದ್ರಿಸಿಲ್ರಿ ಅವ್ರಿಗೆ, ನಸರಿನಪ್ಪ ಮನೆಗೆ ಹೋಗೋಣ ಅಂತಡಿ ಅಂತೇಳಿ ಅಂದು. ಹಾಗಾಗಿ ಆಕಿ ಹೋದ್ರಿಪ್ಪ ಮಧ್ಯಾಹ್ನನ. ಕೆಲಸ ಮತ್ತು ಅಷ್ಟು ನನಗೆ ಬಿತ್ರಿ. ಇವಾಗ arishiya ಬಂದಾಳ್ರಿ. ಅಕ್ಕಿ ಬಾಂಡೆ ಭಾಳ ಅದಾವ್ರಿ, ಬಾಂಡೆ ತೊಗೊಂಡು ಹೋಗಕತ್ತಾಳ್ರಿ. ಹೋಗೆಲ್ಲ ಮೀನು ಸಾಮಾನು ಇಟ್ಟು ಬಂದು ಮತ್ತೀಗ ಸ್ವಲ್ಪ ಕಸ ಅದು ಗುಡಿಸಿ ಫ್ರೆಶಪ್ ಆಗಿ ದೇವ್ರ ದೀಪ ಹಚ್ಚಾಕತ್ತೀನಿ ರೀ. ದೇವ್ರ ದೀಪ ಹಚ್ಚಿ ಮತ್ತು ಚಹಾ ತೊಗೊಂಡು ಹೋಗ್ಬೇಕ್ರಿ. ಚಹಾ ತೊಗೊಂಡು ಹೋಗಿ ಕೊಟ್ಟು ಬಂದಮೇಲೆ ಅಡ್ಗೆ ಸ್ಟಾರ್ಟ್ ರೀ ನಮ್ದು. ಆಮೇಲೆ ಕಡೆ ಇದು ಚಿರಾಕ್ ಹಚ್ಚಿದ ಮೇಲೆ ಸ್ವಲ್ಪ ಇದು ಕುರಾನ್ ಓದ್ಬೇಕು ನಾನು. ಅಲ್ಲಿ ಮಟ್ಟ ಅಂದ್ರೆ ಮಗ್ರಿಬ್ ನಮಾಜಿನ ಟೈಮ್ ಆಗ್ಬಿಡುತ್ತೆ. ನಮಾಜ್ ಮಾಡ್ಕೊಂಡು ಚಹಾ ತೊಗೊಂಡು ಹೋಗ್ತೀನಿ ರೀ ಅಮ್ಮಾಗ್ರಿ. ಈಗ ಅಮ್ಮ ಹೋಗಿ ಚಹಾ ಕೊಟ್ಟು ಬಂದಿರಿ ನಾನು. ಅಕ್ಕಿ ನೆನೆ ಹಾಕಿದ್ದೆ ಬೆಳಿಗ್ಗೆ. arishiya ಬಾಂಡೆ ತೊಗೊಂಡು ಹೋಗ್ಯಾಳ್ರಿ, ಬಾಂಡೆ ತಿಕ್ಕಾಕತ್ತಾಳ ಆಕಿ. ಇನ್ನು ಮುಗಿಯೋಲ್ರಿ ಭಾಳ ಇದ್ದು ಬಾಂಡೆ. ಇವು ನಾಳೆ ಸಂಕ್ರಮಣಕ್ಕೆ ಭಾಳ ಸ್ಪೆಷಲ್ ರೀ ನಮ್ಮ ಕಡೆ ಇವು ದೋಸೆ. ಇವು ಫಸ್ಟಿಗೆ ದೋಸೆ ಮಾಡಿದ್ವಲ್ಲ, ದೋಸೆ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಒಬ್ಬೊಬ್ಬರಿಗೆ ಎಳೆದು ಒಗಿಬೇಕು ರೀ 3 ಸಲ ಮಖದ ಮ್ಯಾಗಿಂತ. ಆಮೇಲೆ ಕಡೆ ಬೆನ್ನಿಗೆ ಬಡದು ಚೆಲ್ಲಿ ಬಿಡೋದ್ರಿ ಮ್ಯಾಗಿ ಮ್ಯಾಗ. ಆ ಥರ ಪದ್ಧತಿ ಐತ್ರಿ. ಹಂಗೆ ಮಾಡಿಸ್ತಾರೆ ಅಮ್ಮ ಇದನ್ನು ದೋಸೆ ತಿಂತಾರೆ. ಈಗ ಇವನ್ನ ಮಿಕ್ಸಿ ಹಾಕಿಟ್ಬಿಡನ್ರಿ. ಕರೆಂಟ್ ಹೋತ್ರಿ. ಇಲ್ಲಿ ಚಾರ್ಜರ್ ಬಲ್ಬ್ ಹತ್ತೇವು. ಬಂದು ಯಾರಿಪ್ಪ?
ಬಂದಿವ.
ಹ್ಞೂ, ಚಲೋ ಆತು ಬಿಡುವ. ಬ್ಲೌಸ್ ರೀ ಹೊಲ್ಕೊಂಬಂದ್ಯಾ? ಹ್ಞೂ.
ತಗೊಂಬಂದೆ ಮಮ್ಮಿ ತರಕಾರಿ?
ಹ್ಞೂ, ಸಿದ್ದಪ್ಪಜ್ಜನ ಜಾತ್ರೆ ಸಂಬಂಧ ತರಕಾರಿ ಅಲ್ಲಿ ಹೋಗೈತವ ಈಗ.
ಹೌದಾ?
ತರಕಾರಿ ಇಲ್ಲಿ ಸಮೀಪ ಇಲ್ಲ, ಇಲ್ಲೇ ಹಸದಲ್ಲಿ ಅಷ್ಟ ತೊಗೊಂಬಂದೆ ನಾನು. ಆಲೂಗಡ್ಡೆ, ಬದ್ನಿಕಾಯಿ ಅಷ್ಟ, ಇದನ್ನ ಉಳ್ಳಾಗಡ್ಡೆ ಅಷ್ಟು ಹಚ್ಚಿದ್ರು.
ಹೌದಾ?
ಐತಲ್ಲ ತರಕಾರಿ ಇಲ್ಲ ಈಗಿನ.
ಇರಲಿ ಬಿಡು, ಚಲೋ ಆತು.
ಅದಕ್ಕೆ ಏನು ತರಲಿಲ್ಲ ನಾನು. ಸಾಕು ಬಿಡತ್ತ, ನಾಳೆ ನೋಡಿದ್ರೆ ಆಯ್ತು ಅಂತ ಹೇಳಂದು.
ಹ್ಞೂ.
ಕಡ್ಲಿ ಬೇಳೆ ಹಿಟ್ಟು ಖಾಲಿ ಆಗೈತಲ್ಲ, ತೊಗೊಂಬಂದೆ ನೋಡು.
ಚಲೋ ಆತು ಬಿಡ. ಈಗ ಮಾಡ್ತೀನಿ.
ಅದನ್ನ ಸಾರು ಮಾಡಾಕತ್ತೀನಿ ಈಗ ನೀನು ಅದಿಲ್ಲ?
ಬೇಸನ್ ಹಿಟ್ಟು ಮಾಡತ್ತೇನೆ.
ಅದ ಕಡ್ಲಿ ಹಿಟ್ಟಿನ ಸಾರ.
ಹ್ಞೂ.
ಇಲ್ಲ ರೀ, ಬಂದು ಅಡಿಗೆ ಮುಗೀತ ನಮ್ಮಿಂದ. ಪನ್ನಿದ ಖಾರ ಸ್ವಲ್ಪ ಹಾಕ, ಇವ ಖಾರ ಗಿರ ಐತೆ ನೋಡು.
ತೆಗಿಲೆ?
ಒಂದು ಸ್ವಲ್ಪ ತೆಗಿ. 2 ಚಮಚ ಹಾಕ್ಬಿಟ್ಟಿಲ್ಲ.
ಇಷ್ಟು ತೆಗಿಲೆ? ಸಾಕಾ ಅಷ್ಟ?
ಇದು ಅನ್ನ ಸಿಟಿ ಆತ, ನೀರೆಲ್ಲ ಎಳೆ ಆದ, ನೀರು ಜಾಸ್ತಿ ಹಾಕಿದೆನಾ?
ಮತ್ತು ಮಿಜ್ಜ ಹಾಕ್ಲೆ ಗಂಡಾಗಿತ್ತಪ್ಪ ನಾನು.
ಹ್ಞೂ, ಮಧ್ಯಾಹ್ನ ಗಂಡಾಗಿತ್ತಮ್ಮ ಅನ್ನ. ಮಿಜ್ಜಿ ಆದ್ರೆ ಉಂತಾರ ಮತ್ತಮ್ಮ, ಹೌದಿಲ್ಲ?
ಹ್ಞೂ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿ.
ಚಲೋ ಆಯ್ತು ಬಿಡು, ಚಲೋ ಆಯ್ತು. ನಾನು ರೊಟ್ಟಿ ಮಾಡ್ತೀನಿ ರೀ. ಹಿಟ್ಟೆಲ್ಲ ಸಾಣಿಸ್ಕೊಂಡೀನಿ ರೀ ಇಲ್ಲಿ ಬಾಜು. ರೊಟ್ಟಿ ಮಾಡ್ಬೇಕು ರೀ. ಅನ್ನ ತಿಳಿಸ್ಬಿಡಮ್ಮ ಈಗ ಅದನ್ನ.
ಬಂದ್ ಕರ್ರಿ
ನಾ ಈ ಕಡೆ ರೊಟ್ಟಿ ಮಾಡ್ತೀನಿ. ಹ್ಞೂ, ಈಗ ಬಂದಿರಿ ನಾವು ಅಂಗಡಿಯಾಗಿಂತ. ಇವ್ರು ಗಾಡಿ ಒಳಗೆ ಬಂದ್ರಿ, ನಾವು ನಡ್ಕೊಂತ ಬಂದಿವ್ರಿ. ಲೇ ಮಾರಿಪ್ಪ, ನಮ್ಮ ಮಾರಿಪ್ಪ ತೊಳ್ಯಾಕತ್ತಾಳ್ರಿ ಇದೊಂದು. ಹಾರಿಪ್ಪ, ಅವ್ರ ಗಾಡಿ ಒಳಗೆ ಬರ್ತಾರ ಆರಾಮು, ನಾವು ನಡ್ಕೊಂತ ಬರ್ಬೇಕು ನೋಡು.
ಯಾರು?
ಆ ತಾಯಿ ಮಗುನ
ನೀನು ಬಾ ಅಲ್ಲ ಗಾಡಿ ಮ್ಯಾಗ.
ನಡ್ಕೊಂದಿರ್ಲ ನಾನು.
ನೀ ನಡ್ಕೊಂತ ಬಾ.
ಸುದ್ದಾಕೈತೆ ಅಂದೆ. ಬ್ಯಾಡವಾ, ಅಮ್ಮಾಗ ಕಾಲು ನೋಸಾಕತ್ತಾವಲ್ಲ, ಸುಮ್ಮನೆ ನಾನು ಮಸ್ಕಿರಿ ಮಾಡಿದೆ.
ಮತ್ತು ನಾನು ಮಸ್ಕಿರಿ ಮಾಡಿದೆ.
ನೀವು ಮಸ್ಕಿರಿ ಮಾಡಿದ್ರನ? ಹ್ಞೂ, ಚಲೋ ಆಯ್ತು ಬಿಡುವ. ನಮಗೆ ನಡೆಯೋದಂದ್ರೆ ಇಷ್ಟ ಬಿಡು. ಮೊದಲೆಲ್ಲ ಕಾಲು ನೋಸಾಕತ್ತಿದ್ವಲ್ಲ, ಅವಾಗ ಭಾಳ ತ್ರಾಸ ಅನ್ಸತ್ತಿತ್ತು ನನಗದು.
ವಾಕಿಂಗ್ ಮಾಡು. ಹಾಂ.
ಆದ್ರೂ ನರ ಅಲ್ಲಲ್ಲಿ ಅಲ್ಲಲ್ಲಿ ಹಂಗೆ ಚೊಟ್ಟು ಚೊಟ್ಟು ಹೊಡಿತಾವ ನನಗೆ. ಆದ್ರೆ ಹಿಂಬಡು ನೋವು ಕಡಿಮೆ ಒಂದು ಸ್ವಲ್ಪ. ಪಾಪ ಅವ್ರೊಬ್ರು ಹೇಳಿದ್ರಲ್ಲ ಇಟ್ಟಂಗಿ ಕಾಸ್ಕೋರಿ ಕಾಸ್ಕೋರಿ ಅಂತಂದು.
ಕಡಿಮೆ ಆತ ಅದ್ರಲಿಂತ.
ಹ್ಞೂ, ಅವ್ರು ಏನಂದ್ರಿಪ್ಪ, ನಾನಾ ಬಂದು ಕಾಸು ಬಿಡಲ್ಲ ಅನ್ಸ ಅಷ್ಟು ಇದು ಬರಕೈತೆ ನೋಡ್ರಿ ನನಗೆ. ಖಾಸಗಿ ಅಂದ್ರೆ ಖಾಸಗಿ ನಾವಲ್ರಿ ನೀವು ಅಂತಂದು ಅವ್ರ ಮಾತಿಗೆ ಇದು ಕೊಟ್ಟು ನಾನು ಕಾಸು ಬಂದು ಸ್ವಲ್ಪ ಕಡಿಮೆ ಅನ್ಸ್ ನೋಡಮ್ಮ.
ಹ್ಞೂ.
ಅದು ಇಟ್ಟಂಗೆ ಎಲ್ಲ ಇಟ್ಬಿಟ್ಟಿನಲ್ಲ ಅದನ್ನ ಒಲಿ ಕಡೆನ, ಚಲೋ ರಿಸಲ್ಟ್ ಕೊಡ್ತದ.
ಹಾಂ.
ಆದ್ರೆ ಇವು ನರ ಒಂದು ನುಸವ ನೋಡು.
ಹೌದಾ?
ಹ್ಞೂ, ನರ ಒಂದು.
ವೀಕ್ ಆಗಿರ್ತಾವಲ್ಲ ಅವು.
ಹ್ಞೂ ನಮ್ಮ ಅಮ್ಮ, ಅವ ಭಾಳ ತ್ರಾಸ ಮಾಡಕತ್ತಾವ ನಂಗೆ ನರ. ನೋಡ್ಬೇಕು, ಅದನ್ನೊಂದು ಚೆಕ್ ಮಾಡಿಸ್ಕೋಬೇಕು. ಅಮ್ಮ ಕೊಟ್ಟೂರ್ಲಿಂತ ರೀ, ಅವ್ರ ಮಗಳದು ಪರೀಕ್ಷೆ ಐತಂತ್ರಿ.
ಹ್ಞೂ. ಹಾಂ.
ಅದೆಲ್ಲ ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗಲಿ ಮತ್ತು ಇದು ಒಳ್ಳೆ ರೀತಿಯಿಂದ ಅವ್ರ ಮನೆಯೊಳಗೆ ಎಲ್ಲರ ಆರೋಗ್ಯ ರೀತಿಯಿಂದ ಇರಲಿ ಅಂತಂದು ಆಶೀರ್ವಾದ ಮಾಡ್ಬೇಕಂತ ನೋಡ್ರಿ.
ಹ್ಞೂ. ಹ್ಞೂ. ಇವಾಗ ಫಸ್ಟ್ ಕ್ಲಾಸ್ ಪಾಸ್ ಆಗಲಿ. ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ.
ಹಾಂ ರೀ.
ಏನು ಅಂದ್ರೆ ನಮಸ್ಕಾರ ಮಾಡಿ ಅವ್ರ ಹೆಸರು ತಗೊಂಡು ಆಧಾರ ಇಟ್ಕೊಂಡು, ಮಂದಿಯವ್ರ ಆಧಾರ ಇಟ್ಕೊಂಡು ಹೋಗನ್ನು.
ಹಾಂ ರೀ.
ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಾಳ. ಹಾಂ.
ಹ್ಞೂ ಹ್ಞೂ.
ಧೈರ್ಯದಿಂದ ಬರೀ ಅನ್ನು, ಏನು ಇದಾಗಂಗಿಲ್ಲ.
ಹ್ಞೂ.
ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಳು. ಮನೆ ಏನೋ ಕಟ್ಟೋದು ಅರ್ಧ ಆಗೈತಂತ.
ಹ್ಞೂ.
ಅದು ಲಘೂನ ಮನೆ ಮುಗಿಲಿವ ಒಪ್ನಿ ಚಲೋ ಫಸ್ಟ್ ಕ್ಲಾಸ್ ಮನೆ ಮುಗಿಲಿವ ಲಘೂನ.
ಹ್ಞೂ.
ಸಿದ್ದಪ್ಪಜ್ಜನ ಬಿ ಫಾತ್ಮನ ಆಶೀರ್ವಾದದಿಂದ ಅವ್ರಿಗೆ ದೇವ್ರಿಗೆ ಏನು ಮಾಡೋದು ಅವರು ಮಾಡಲಿ.
ಹ್ಞೂ. ಹ್ಞೂ. ಮತ್ತೊಬ್ರು ಫೋನ್ ಹಚ್ಚಿದ್ರಮ್ಮ, ಮಕ್ಕಳಾಗಿಲ್ಲ ಅಂತ್ರಿ ಅವ್ರಿಗೆ.
ಹ್ಞೂ. ಹ್ಞೂ.
ಹಾಗಾಗಿ ಅವ್ರ ಮನೆಯವ್ರಿಗೆ ಅವ್ರಿಗೆ ಎಲ್ಲರಿಗೂ ಹೇಳಿಟ್ಟಿದ್ರಂತ್ರಿ ಅವರು. ನನಗೂ ಮಕ್ಳ ಸಂಬಂಧ ಬೆಂಗಳೂರೊಳಗೆ ಇರ್ತಾರಂತ್ರಿ ಅವರು.
ಹ್ಞೂ.
ಮತ್ತು ಅವ್ರ ತಮ್ಮಂದು ಜಾಬ್ ಗೌರ್ಮೆಂಟ್ ಜಾಬ್ ಆಗಕತ್ತಿಲ್ಲಂತ್ರಿ, ಅದು ಒಂದು ಆಗಲಿ ಅಂತೇಳಿ ಅಮ್ಮನ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತಂದು ಹೇಳಿದ್ರಿ.
ಹ್ಞೂ. ಹ್ಞೂ. ಹ್ಞೂ.
ಆಯ್ತಂದ್ರೆ ಬಂದು ಹೋಗ್ತೀವ್ರಿ ನಾವು ಅಂತಂದು ಹೇಳ್ಯಾರಮ್ಮ.
ಹ್ಞೂ.
ಆಶೀರ್ವಾದ ಮಾಡಿರಿ ಅವ್ರಿಗೂ.
ಇವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದದಿಂದ ಇವ ಲಘೂನ ಅವ್ರಿಗೆ ಮಕ್ಕಳಾಗಲಿ, ಅವ್ರ ತಮ್ಮಗೆ ಚಲೋ ಜಾಬ್ ಸಿಗಲಿ.
ಹ್ಞೂನಮ್ಮ. ಹ್ಞೂ ರೀ.
ಬಂದು ಸಿದ್ದಪ್ಪಜ್ಜಗ ಬಿ ಫಾತ್ಮಗ ಹರಕೆ ಮುಟ್ಟಿಸಿ ಹೋಗನ್ವ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಅವ ಅಕ್ಕ ಏನು ಚಿಂತೆ ಮಾಡಬೇಡನ್ನ.
ಹ್ಞೂ. ಹಾಂ.
ವರ್ಷ ತುಂಬಿಡ್ದ ಹೆಣ್ಣಾಗಲಿ ಗಂಡಾಗಲಿ ಆಕತಿ.
ಮತ್ತು ನಾಳೆ ಬರ್ತಡೇ ಇದ್ದರು ಕಮೆಂಟ್ ಮಾಡ್ಯಾರಮ್ಮ.
ಹ್ಞೂ.
ನಾಳೆ ಯಾರೆಲ್ಲ ಬರ್ತಡೇ ಅದಾವ್ರಿ ಅವ್ರಿಗೆಲ್ಲರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ.
ಹ್ಞೂ.
ಅವ್ರು 100 ಕಾಲ ಚೆನ್ನಾಗಿರಲಿ ಅಂತೇಳಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ. ನೀವು ಆಶೀರ್ವಾದ ಮಾಡ್ರಮ್ಮ ಅವ್ರಿಗೆ.
ಇವ ಬಿ ಫಾತ್ಮನ್ ಸಿದ್ದಪ್ಪಜ್ಜನ ಇದ್ದಿದ್ದ ಎಲ್ಲರದು ಬರ್ತಡೆ ಆರಾಮದಿದ್ದ ಇರಲಿ, ಅವ್ರು ಸಂತೋಷದಿಂದ ಇರಲಿ, ಅವ್ರು ಸುಖದಿಂದ ಇರಲಿ. ಅವರು ಎಲ್ಲರೂ ಮನ್ಯಾಗಿದ್ದವ್ರು ಎಲ್ಲರೂ ಆರಾಮದಿದ್ದ ಇರಲಿ, ಸಂತೋಷದಿಂದ ಇರಲಿ.
ಹಾಂ.
ಊರಿಗೆ ಹೋಗೋರು ಎಲ್ಲರೂ ಆರಾಮದಿದ್ದ ಇರಲಿ, ಸಂತೋಷದಿಂದ ಇರಲಿ. ಅವ್ರ ಮನ್ಯಾಗ ಎಲ್ಲರೂ ಖುಷಿ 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 ಆಗಿರಲಿ ಅಂತ ಆಶೀರ್ವಾದ ಮಾಡ್ತಾನೆ ನೋಡು. ಆ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೂ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.